ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆದಿ ಬಸವಣ್ಣ ಅನಾದಿ ಲಿಂಗವೆಂದೆಂಬರು. ಹುಸಿ ಹುಸಿ ಈ ನುಡಿಯ ಕೇಳಲಾಗದು. ಆದಿ ಲಿಂಗ ಅನಾದಿ ಬಸವಣ್ಣ. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣನ ಅನುಕರಿಸಲಾಯಿತು. ಇಂತಿ ತ್ರಿವಿಧಕ್ಕೆ ಬಸವಣ್ಣನೇ ಕಾರಣವೆಂದರಿದನೆಯ ಕೂಡಲ ಚನ್ನ ಸಂಗಮದೇವ. ಧರ್ಮಪಿತ ಅಪ್ಪ ಬಸವ ತಂದೆಗೆ ವಂದಿಸಿ, ಎನ್ನ ದೀಕ್ಷಾಗುರುಗಳು ಶಿಕ್ಷಾಗುರುಗಳು ಆಗಿರ್ತಕ್ಕಂಥ ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರ ಪಾದಕಮಲಗಳಲ್ಲಿ ಹೊರಳಾಡಿ, ತತ್ಸ್ವರೂಪರೇ ಆದ ಗುರುಬಸವ ಪಟ್ಟದೇವರ ಪಾದಕಮಲಗಳಲ್ಲಿ ಸಾಷ್ಟಾಂಗವೆರಗಿ, ಈ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಸನ್ಮಾನಿತರಿಗೂ ಹಾಗೂ ಗಣ್ಯರಿಗೆಲ್ಲರಿಗೂ ಶರಣಾರ್ಥಿಗಳನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಶರಣ ತಾಯಿ ತಂದೆಗಳೇ, ತಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ನಾನು ನಮ್ಮೂರ ಕಡೆ ಒಂದು ಗಾದೆ ಮಾತದ, ನಿಮಗೆ ಬಹುಶಃ ಗೊತ್ತದ ಏನಿಲ್ಲೋ. ಏನಂದ್ರೆ, ನೀರು ಕಂಡಲ್ಲಿ ಕ್ವಾಣಿಗೆ ಬಿಡಬಾರ್ದು, ಸೀರೆ ಅಂಗಡಿ ಕಂಡಲ್ಲಿ ಹೆಣ್ಮಕ್ಳಿಗೆ ಬಿಡಬಾರ್ದು, ಮೈಕ್ ಕಂಡಲ್ಲಿ ನನಗೆ ಬಿಡಬಾರ್ದು ಅಂತಾರೆ. ನಾವು ಅಲ್ರಿ ಅಂದೆ. ಅಂದ್ರೂ ಇಲ್ಲ ಗುರುಗಳಂದ್ರು ನೀವು ಹೋಗ್ರಿ ಅಂದ್ರು. ಒಮ್ಮೆ ನೀರಾಗ ಬಿದ್ದು ಕ್ವಾಣ ದೌಡ್ ಹೊರಗೆ ಬರಂಗಿಲ್ಲ ಅದು. ಮತ್ತು ನಿಮ್ಗೆ ಎಷ್ಟು ಆಸಕ್ತಿ ಅದ ಅನ್ನೋದು ನನಗೆ ಈಗಾಗಲೇ ಗೊತ್ತಾಗ್ಯದ. ಯಾಕಂತ ಕೇಳಿದ್ರೆ ಮೊದಲು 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 ಮೊದಲೆಲ್ಲ ಹುಡುಗರು ನಗಮುಖದ ಹುಡುಗರಂಗೆ ಕಾಣ್ತಿದ್ದು. ಈಗ ಆಮೇಲೆ ಅದು ನಮ್ಮ 371 ಹೋರಾಟ ಮಾಡಿದ ದಸ್ತಿಯವರು ಮಾತಾಡಾಗ ಆ ಹುಡುಗರು ಒಂದಕ್ಕೊಂದು ಹುಡುಗರು ಎಷ್ಟು ತನ ತಿಳಿತಿತ್ತಾನ ನಾ ಅಲ್ಲಿ ಬಂದು ಕೇಳ್ದಂಗೆ ಇವ ನನ್ನ ಮಾತ. ಆಮೇಲಿಂದ ಬಿಟ್ಟು ಕೊನೆಕವ್ರ ಹೆಸರು ಇವು ಇವನು ಮಾತಾಡ್ತೀನಿ ನಾನು. ಇವು ತಲೆ ಕೈ ಹಚ್ಕೋತಿದ್ದು ನೋಡ್ತಿದ್ದೆ ಹುಡುಗರು ನಾವು. ಇವು ನಮ್ಮ ಇವು ಹೆಣ್ಮಕ್ಳು ಹಿಂಗೆ ಕೈ ಹಚ್ಕೊಳ್ತೋದು ಮಾಡ್ತಾವ, ಗಂಡು ಹುಡುಗರು ಹಂಗೆ ಮಾಡಲ್ರಿ. ಸುರುವಿ ಹಿಂಗೆ ಒಗ್ಗೆ ಕೂತಿರ್ತಾವ, ಯಾವ ಬಂದ ಏನು ಸುದ್ದಿತ್ತ. ಆಮೇಲೆ ಒಂದು ಗಡ್ಬರ್ತ ಹಿಂಗೆ ಕುಂದಿರ್ತಾವ. ಹುಟ್ಟು ಕೂಡಲೇ ಇವು ಪೈಲ ಬ್ಯಾಟ್ರಿ ಚಾರ್ಜ್ ಇರ್ತದ, ಕಣ್ ತೆರೆದಿರ್ತಾವ. ಆಮೇಲಿಂದ ಮುಚ್ಚಿರ್ತಾವ ತೀರಿ, ಮುಚ್ಚಿರಲ್ಲ. ತೆರೆದ್ರೆ ಚಲೋ, ಮುಚ್ಚಿದ್ರೆ ಅದಕ್ಕೆ ಚಲೋ. ಇವು ತೆರೆದಿರಲ್ಲ, ಮುಚ್ಚಿರಲ್ಲ, ಅರ್ಧ ಹಿಂಗೆ ಕೂತಿರ್ತಾವ. ಮುಂದೆ ನಿಂತು ಮಾತಾಡವ ಭೂತ ಕಂಡಂಗೆ ಕಂಡ ಬಿಡ್ತಾನ.
ಮತ್ತು ನಿಮ್ಗೆ ಇಷ್ಟು ತನ ನಾವು ಮಾತಾಡಿದ್ದು ತಿಳಿದದಂತೇನಲ್ಲ. ಯಾಕೆ ಕೇಳಿದ್ರೆ ನಿಮ್ಮ ಮನಸ್ಸೇ ಇಲ್ಲಿಲ್ಲ, ಎಲ್ಲೋ ನಾಟಕದ ಮೇಲದ. ನಾನು ಗುರುಗಳು ಮಾತಾಡಂದಿದ್ದಕ್ಕೆ ಬಂದು ನಿಂತವನೇ. ನಾನು ನಿಮಗೊಂದು ಖುಷಿ ಸುದ್ದಿ ಏನು ಹೇಳ್ತೀನಿ ಅಂದ್ರೆ ನನ್ನ ಮಾತು ಇಲ್ಲಿಗೆ ಮುಗಿಸ್ತೀನಿ. ಭಾಳ ಖುಷಿ ಆಗ್ತದೆ. ಈಗ ಅವ್ರು ಹೇಳೋದು ಮುಗೀತು. ಗುರುಗಳಿಗೆ ಹೇಳೋದು, ಈ ವೇದಿಕೆ ಮೇಲೆ ಇದ್ದವ್ರಿಗೆ ಒಂದು ಎರಡು ಮಾತು ಹೇಳ್ತೀನಿ. ಏನಂತ ಕೇಳಿದೆ, ನಾನು ನಿಜವಾಗಲೂ ಇಲ್ಲಿ ಈ ಮಠಕ್ಕೆ ಬರೋದಕ್ಕಿಂತ ಮುಂಚೆ 1994ರಾಗ ನಾನು ಈ ಮಠಕ್ಕೆ ಬಂದೆ. ಬರೋದಕ್ಕಿಂತ ಮುಂಚೆ ನಾನು ಮನುಷ್ಯನಾಗಿರಲಿಲ್ಲ. ನನ್ನನ್ನು ಭಾಳ ಮಠಗಳ ತಿರುಗಾಡಿದ್ದೆ. ಇದೇ ಮಠ ಬಾಕಿ ಮಠ ಒಂದೇ ಅಲ್ಲ, ಎಲ್ಲ ಮಠ ಮಠ ಮಧ್ಯಾಹ್ನ ಅನಿಸಿತ್ತು, ಎಂದೂ ಚಲೋ ಅನಿಸಿರಲಿಲ್ಲ. ಯಾಕಂತ ಕೇಳಿದ್ರೆ ಅದು ಗುರುಗಳು ಬೈದ್ರು ಪರವಾಗಿಲ್ಲ, ಆ ಸ್ವಾಮಿಗಳು ನೋಡಪ್ಲೇ ಇರಲಿಲ್ಲ, ನಾನು ಕೊಳ್ಳ ಲಿಂಗ ಇರಲಿಲ್ಲ, ನಮ್ಮ ಮನುಷ್ಯರಂಗೆ ಇರಲಿಲ್ಲ. ಆಮೇಲಿಂದ ಬಸಮ್ಮ ತಾಯರಂತ ಗುರುಗಳು ಗುಲ್ಬರ್ಗಕ್ಕಿದ್ದವರು, ಅವರು ನಮಗೆ ಮಾರ್ಗದರ್ಶನ ಮಾಡಿದ್ರು. ಬಾಲ್ಕಿ ಮಠಕ್ಕೊಂದು ಹೋಗು, ಅವರೇ ಲಾಸ್ಟ್ ತಿಳ್ಕೊ, ಮುಂದೆ ಎಲ್ಲಿ ಹೋಗಕ್ಕೆ ಹೋಗಬೇಡ, ಸಾಕು ಹಿಂಗೆ ಇದ್ದು ಬಿಡು, ನೀನೇ ಲಿಂಗ ಕಟ್ಕೋಬೇಡ, ಯಾವ ಯಾವ ಮಂತ್ರ ಹೇಳಬೇಡ, ಏನು ವಚನ ಅನ್ಬೇಡ ಅಂತಿದ್ರು. ಬಂದೆ ನಾನು ಭಾಲ್ಕಿ ಮಠದೊಳಗೆ ಕಾಲಿಟ್ಟೆ. 109 ವಯಸ್ಸಿನ ವಯೋವೃದ್ಧ ಹಿರಿಯ ಜ್ಞಾನವೃದ್ಧ ಪಟ್ಟದೇವರು ನಾವು ಶರಣಾರ್ಥಿ ಮಾಡಿದಾಗ ತಾನು ಕೈ ಮುಗಿದು ಶರಣಾರ್ಥಿ ಮಾಡಿದ್ದ ಕಂಡದ್ದ ಒಬ್ಬನೇ ಸ್ವಾಮಿ ಅವ ಭಾಲ್ಕಿ ಚನ್ನಬಸವ ಪಟ್ಟದೇವರು. ಎಲ್ಲ ಮಠಗಳಾಗ ಹಂಗೆ ಆಗಲ್ರಿ ಅಪ್ಪ. ನಾವು ಹೋಗಿ ಹಿಂಗೆ ಕಾಲು ಬೀಳ್ತಿರ್ತೀವಿ, ಅವ್ರು ಹಿಂಗೆ ಮಾಡ್ತಿರ್ತಾರೆ. ಅಂದ್ರೆ ನೀ ಅಟ್ಟೆ ಇರೋ ಮಗನ, ನಾವು ಇಟ್ಟೆ ಇರ್ತೀವಿ ಅಂದಂಗೆ ಅವರು. ನಾವು ಹಂಗೆ ಇರ್ತಿದ್ದೇವೆ. ಆಮೇಲಿಂದ ನಾನು ಭಾಳ ನಾಟಕ ಪ್ರೇಮಿ. ನಾನು ಬಹುಶಃ ಗುರುಬಸವ ಪಟ್ಟದೇವರಿಗೂ ನಾಟಕ ಕಲ್ಸಾಗ ನಾ ಇದ್ದೆ. ಯಾಕಂತ ಕೇಳಿದ್ರೆ ಇಲ್ಲಿ ಈ ಮಠದಾಗ ಭಾಳ ನಾಟಕಗಳು ನಾನೇ ರಚಿಸಿನೂ ಕಲಿಸೀನಿ. ಒಂದು ಹಾಂ ಬೀಡಿ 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 ಎಷ್ಟು ಪ್ರಸಿದ್ಧ ಆಯಿತು ಅದು ನಾಟಕ ಅಂತಂದರೆ ಅದು ಅನೇಕ ಹಿಂದಿ ಮತ್ತು ಮರಾಠಿ ಪತ್ರಿಕೆಗಳಲ್ಲಿ ಬಂತು. ಅದೇನೇ ಇರಲಿ, ನನ್ನನ್ನು ಮನುಷ್ಯರು ಮಾಡಿದ್ದು ಯಾರಂತ ಕೇಳಿದ್ರೆ ಪಟ್ಟದೇವರು. ಇದು ಹೇಳಕ್ಕೆ ಭಾಳ ಸುಲಭ. ಈಗ ಎಷ್ಟು ಒಂದು 20,000 ಹುಡುಗರು ಇದಾವೆ ನಿಮ್ಮ ಸಂಸ್ಥೆಯೊಳಗೆ. ಅವಾಗಿಲ್ಲ 20 ಹುಡುಗರು ಬರಲಾರ್ದ ಕಾಲಕ್ಕೆ ಮನೆ ಮನೆ ಹೋಗಿ ಏ ಬರ್ರಪ್ಪ ಕಳಿಸ್ರಿ ನಿಮ್ಮ ಮಕ್ಕಳಿಗೆ ಅಂತ ತಗೊಂಡು ಹೊರಗೆ ಉರ್ದು ಬೋರ್ಡ್ ಹಾಕಿ ಒಳಗೆ ಸಾಲಿ ಕಲಿಸ್ಯಾರ ಅನ್ನೋದು ಭಾಳ ಸುಲಭ. ಹುಡುಗರೇ ಬರ್ತಿರ್ಲಿಲ್ಲ ರೀ. ಏಯ್ ಹೋಗ ಸ್ವಾಮಿ, ಎಲ್ಲಿ ತಂದಿರಿ ಏನು ನಮ್ಮ ಮಠ ಅದು ಏನು ಕನ್ನಡ ಕಲ್ತೇನೇನು ಪಂಚಾಂಗ ಐನಾರ ಆಗ್ಬೇಕಂತ ಮಾಡ್ಯಾರ ಏನವಕ್ಕ ಅವಕ್ಕೆ ನೌಕರಿ ಸಿಗ್ತದ ಏನು ಸಿಗ್ತದ ಅನ್ನೋ ಕಾಲಕ್ಕೆ ಬುಟ್ಟಿ, ಮುಷ್ಟಿ, ಬುಟ್ಟಿ, ಮಟ್ಟಿ ಇದನ್ನು ಸಂಘಟನೆ ಮಾಡಿ ಯಾರು ಬುಟ್ಟಿ ಮುಟ್ಟಿ ಕೊಟ್ಟವ್ರು ಬಂದರು, ಬುಟ್ಟಿ ಕೊಟ್ಟವ್ರು ಬಂದರು, ಮಟ್ಟಿ ಕೊಟ್ಟವ್ರು ಬಂದರು, ತೊಗೊಂಡು ಎಷ್ಟು ದುಡ್ದಾರ. ಆ ಪಟ್ಟದೇವ್ರ ಸ್ಫೂರ್ತಿ ಎಷ್ಟದ ನನಗಂತಂದ್ರೆ ನಾ ಒಂದೇ ಮಾತಿನಲ್ಲಿ ಹೇಳಕ್ಕೆ ಬರ್ತೀನಿ. ಏನಂತ ಕೇಳಿದ್ರೆ, ಈಗ ಸಂಸ್ಥೆ ಹೆಂಗದ ಅಂತ ಕೇಳಿದ್ರೆ, ಇನ್ನೊಂದು ಬಹುಶಃ ಸಿದ್ಧಗಂಗಾ ಮಠಕ್ಕೋ ಸುತ್ತೂರು ಮಠಕ್ಕೆ ಮೀರಿಸುವಂಥ ಲೆವೆಲ್ಗೆ ನೀವು ಬಂದೀರಿ, ಒಪ್ತೀನಿ. ನಾನು ಹೃದಯದಾಗ ಏನು ಮಾತು ಅಂತಂದ್ರೆ, ನೀವು ಎಷ್ಟೇ ಬೆಳೆದ್ರು ಚನ್ನ ಬಸವ ಪಟ್ಟದೇವ್ರದಷ್ಟು ಇನ್ನೂ ಬೆಳಿಲಿಕ್ಕೆ ಆಗಿಲ್ಲ ಅಂತ ಅನಿಸ್ತದೆ ನನಗೆ. ಯಾಕಂತ ಕೇಳಿದ್ರೆ, ಪ್ರವಾಹ ಏನೇ ಬಂದರು ಮಠ ಬಿಡು ಅಂತಂದ್ರು ತತ್ವ ಬಿಟ್ಟವರಲ್ಲ, ಬಿಟ್ಟರೆ ಮಠನೇ ಬಿಟ್ಟೇನೋ ತತ್ವಕ್ಕಾಗೇನೆ ಬಲಿ ಆಗ್ತೀನಿ ಅಂತ ತಯಾರಾದಂಥ ಗಟ್ಟಿ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಚನ್ನ ಬಸವ ಪಟ್ಟದೇವರು. ಅವ್ರ ಸ್ಫೂರ್ತಿ ಎಷ್ಟು ಅಂತ ಕೇಳಿದ್ರೆ, ನಮ್ಮನ್ನು ಬದುಕಿಗೆ ಎಷ್ಟು ಈಗೆಲ್ಲ ಅವ್ರು ನಮ್ಗೆ ಎಷ್ಟು ಸ್ಫೂರ್ತಿ ಅಂತಂದರೆ, ನಾನು ಅನೇಕ ಚಿಕ್ಕ ಮಕ್ಕಳನ್ನು ಕಟ್ಕೊಂಡು ನಾಟಕ ಮಾಡ್ತಾ ಯಾರು ಕರಿತಿದ್ದಿಲ್ಲ ರೀ ನಮಗೆ, ಯಾರು ಕರಿತಿದ್ದಿಲ್ಲ. ಆ ಕಡೆ ಉಟ್ಕೊಂಡು ನಾವೇ ಹೋಗೋದು, ಸುಮ್ಮನೆ ಕಂದಿಲ್ಲ ತೊಗೊಂಡ್ಕೆ ಕೈಯಾಗ ಡ್ಯೂಟಿ ಹಚ್ಕೊಂಡು ಊರಾಗ ತಿರ್ಗೋದು. ಯಾವ ಹಿಂಗ್ಯಾಕೆ ತಿರುಗ್ತಾವ ಒಂದು ಮಂದಿ ಗೊಳೆಯಾಗಿ ಬರೋದು, ಒಂದು ಕಟ್ಟಿಗೆ ನಿಂತ್ಕೆ ಅಲ್ಲಿ ನಾಟಕ ಚಾಲೂ ಮಾಡೋದು. ಇವೆಲ್ಲ ಶಿವಶರಣರ ನಾಟಕಗಳನ್ನು ಮಾಡಿಸಿ ನಮ್ಮ ಗದಗಿನ ಅಜ್ಜವ್ರು ಒಂದು ಮಾತು ಹೇಳ್ತಿದ್ರು. ನೀವು ಸಿದ್ಧಲಿಂಗ ಸ್ವಾಮಿಗಳು, ಲಿಂಗಕ್ಕೆ ಸಿದ್ಧಲಿಂಗ ದೇವರುಗಳು, ನೀನು ಭಾಲ್ಕಿ ಚನ್ನಬಸವ ಪಟ್ಟ ದೇವರಿದ್ದ ಕಾಲಕ್ಕೆ ನೀ ಇದ್ದ ಅನ್ನೋದೇ ಒಂದು ದೊಡ್ಡ ಹೆಮ್ಮೆಲೆ, ಅದನ್ನು ಖುಷಿ ಪಡುವಂತಿದ್ರು. ನನ್ನ ನಿಜವಾಗ್ಲೂ ನನ್ನ ಬದುಕಿನಾಗ ಅದು ಖುಷಿ ಏನಂತ ಕೇಳಿದ್ರೆ, ನಾನು ಪಟ್ಟದ ದೇವ್ರ ಜೊತೆಗೆ ಇದ್ದಾವ ಅಂತ ಹೇಳ್ಕೊಳ್ಳೋದಕ್ಕೆ ಬರೀ ನೋಟಕ್ಕಲ್ಲ, ಪ್ರತಿ ಹೆಜ್ಜೆಯಲ್ಲಿ ನನ್ನ ಬದುಕಿನಲ್ಲಿ ಅವ್ರು ಕಾಣ್ತಾರೆ. ಏ ಮಗನೇ, ಇದು ಮಾಡೋದಲ್ಲ, ಇದು ಹಿಂಗೆ ಇರ್ಬೇಕು, ನೀ ಈ ಭಾಲ್ಕಿ ಪಟ್ಟ ದೇವ್ರ ಶಿಷ್ಯ ಆದ ಅಂತ ಅನ್ನೋದು ಹೇಳ್ತಾರೆ. ಇವತ್ತು ಈ ಸಂಸ್ಥೆಯಲ್ಲಿ ಕಲಿತು ನನ್ನ ಇಬ್ಬರು ಮಕ್ಕಳು ಡಾಕ್ಟರ್ ಅದಾರೆ. ಒಬ್ಬ ಮಗಳು M.Pharmacy ಮುಗಿಸಿ ಮುಂಬೈಲಿ ಡ್ಯೂಟಿ ಮಾಡ್ತದಾಳೆ. ನನ್ನ ಕಥೆ ಮತ್ತು ಭಾಳ ದೊಡ್ಡದದ. ಎಲ್ಲದಕ್ಕೂ ಕಾರಣ ನಾನು ದೀಪ ಹಚ್ಚಾಗ ಭಾಲ್ಕಿ ಮಠಕ್ಕೆ ನೆನೆಸಿ ಬಟನ್ ಹಾಕಬೇಕು, ಬಾಯಾಗ ತುತ್ತಿಡಾಗ ಚನ್ನ ಬಸವ ಪಟ್ಟ ದೇವರು, ಬಸಲಿಂಗ ಪಟ್ಟ ದೇವರು ನೆನೆಸಿ ತುತ್ತಿಡಬೇಕು. ಅದನ್ನು ಮಾತಿನಿಂದ ಹೇಳೋಕೆ ಆಗೋದಿಲ್ಲ, ನಿಮಗೆ ಹೇಳೋಕೆ ಅರ್ಥ ಆಗೋದಿಲ್ಲ, ತಿಳಿಯೋ ಕಾಲಕ್ಕೆ ಬಂದಾಗ ಹೇಳೋರು ಇರೋದಿಲ್ಲ. ಅದಕ್ಕೆ ಇಲ್ಲಿ ತನಕ ಭಾಳ ಶಾಂತ ಚಿತ್ತದಿಂದ ಆಡಿಸಿದ ಮಾತು. ನಾವು ಹೆಂಗಂತ ಕೇಳಿದ್ರೆ, ಭಾಲ್ಕಿ ಪಟ್ಟ ದೇವರು ನನ್ನ ಹೃದಯದಾಗ ಅದಾರೆ, ನಾ ಅಲ್ಲೇ ಗೌರವಿಸಬೇಕು. ನನ್ನ ಸಂಸಾರಕ್ಕೆ ಏನಾದರೂ ತಾಪತ್ರಯ ಬಂದರೆ ನಾವು ನಮ್ಮ ಅಪ್ಪ ಅಣ್ಣ ಹಿರಿಯಾಗ ಹೆಂಗೆ ಕೇಳ್ತಿದ್ದೆವು ಹಾಗೆ ಮಠಕ್ಕೆ ಬಂದು ಕೇಳ್ತಿದ್ದೆವು. ನನ್ನ ಬದುಕನ್ನು ಎಷ್ಟರ ಮಟ್ಟಿಗೆ ಬೆಳೆಸ್ಯಾರ ಅಂತಂದರೆ ಬಹುಶಃ ನಾ ಕನಸು ಕಂಡಿಲ್ಲ ಇಷ್ಟು ಬೆಳಿತೀನಿ ಅಂತ. ಖರೆ ಖರೆ ಅಲ್ಲ, ಕನಸೇ ಕಂಡಿರಲಿಲ್ಲ, ಅಷ್ಟು ಬೆಳೆದೀನಿ. ಇವತ್ತು ನನಗೆ ಎಲ್ಲ ರೀತಿಯ ಸಂಪತ್ತದ, ಶಾಂತ ಸಮಾಧಾನ. ಹೇಳ್ದಲ್ಲ ಗುರುಗಳು, ನಾನು ಭಾಳ ಆರಾಮದೀನಿ. ಎಷ್ಟು ಆರಾಮದೀನಿ ಅಂತಂದರೆ ನನಗೆ ಅಂಜಿಸ್ಲಿಕ್ಕೆ ಸಾವಿಗೂ ಸಾಧ್ಯ ಇಲ್ಲ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗುರುಗಳಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ.